ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ವಿಡಿಯೋನಲ್ಲಿ ನಾವು 3ನೇ ತರಗತಿಯ ಗಣಿತ ಅಧ್ಯಾಯ 5 ಗುಣಾಕಾರ ಅಭ್ಯಾಸ 5.2 ಬಿಡಿಸೋಣ. ಪ್ರಶ್ನೆ 1, ಗುಣಾಕಾರ ಚಿಹ್ನೆ ಉಪಯೋಗಿಸಿ ಬರೆ. ಒಂದನೆಯದು 3 2 ಸಲ ಅಂದರೆ 3 ಗುಂಡ್ಲೆ 2. 6 4 ಸಲ ಅಂದರೆ 6 ಗುಂಡ್ಲೆ 4. 2 5 ಸಲ ಅಂದರೆ 2 ಗುಂಡ್ಲೆ 5. 7 3 ಸಲ ಅಂದರೆ 7 ಗುಂಡ್ಲೆ 3. 2 8 ಸಲ ಅಂದರೆ 2 ಗುಂಡ್ಲೆ 8. 4 9 ಸಲ ಅಂದರೆ 4 ಗುಂಡ್ಲೆ 9. ಪ್ರಶ್ನೆ 2, ಕೆಳಗಿನ ಗುಣಾಕಾರ ರೂಪಗಳಲ್ಲಿರುವ ಗುಣ್ಯ, ಗುಣಕ ಮತ್ತು ಗುಣಲಬ್ಧಗಳನ್ನು ಖಾಲಿ ಜಾಗಗಳಲ್ಲಿ ಬರೆ. 3 ಗುಂಡ್ಲೆ 6 = 18. ಮೂರಾರ್ಲೆ 18. ಇಲ್ಲಿ ಗುಣ್ಯ ಎಂದರೆ 3, ಗುಣಕ ಅಂದರೆ 6, ಗುಣಲಬ್ಧ ಎಂದರೆ 18. ನೆಕ್ಸ್ಟ್ 2 ಐದಲೇ 10. ಗುಣ್ಯ ಎಂದರೆ 2, ಗುಣಕ ಅಂದರೆ 5, ಗುಣಲಬ್ಧ ಎಂದರೆ 10. ನೆಕ್ಸ್ಟ್ 7 ಏಳಲೆ 49. ಗುಣ್ಯ ಎಂದರೆ 7, ಗುಣಕ ಎಂದರೆ 7, ಗುಣಲಬ್ಧ ಎಂದರೆ 49. ನೆಕ್ಸ್ಟ್ 8 ನಾಲ್ಕಲೆ 32. ಗುಣ್ಯ ಎಂದರೆ 8, ಗುಣಕ ಎಂದರೆ 4, ಗುಣಲಬ್ಧ ಎಂದರೆ 32. ಪ್ರಶ್ನೆ 3, ಒಂದನೆಯದು, ನೀನು ಯಾವುದೇ ಸಂಖ್ಯೆಯನ್ನು 0ಯಿಂದ ಗುಣಿಸಿದಾಗ ಬರುವ ಗುಣಲಬ್ಧವೇನು? ಉತ್ತರ 0. ನೀನು ಯಾವುದೇ ಸಂಖ್ಯೆಯನ್ನು 1ರಿಂದ ಗುಣಿಸಿದಾಗ ಬರುವ ಗುಣಲಬ್ಧವೇನು? ಉತ್ತರ, ಯಾವುದೇ ಸಂಖ್ಯೆಯನ್ನು 1ರಿಂದ ಗುಣಿಸಿದಾಗ ಬರುವ ಗುಣಲಬ್ಧ ಅದೇ ಸಂಖ್ಯೆಯಾಗಿರುತ್ತದೆ.
ಗುಣಾಕಾರ ಕೋಷ್ಟಕ. ಕೆಳಗಿನ ಕೋಷ್ಟಕಗಳನ್ನು ಪೂರ್ಣಗೊಳಿಸು. ಇಲ್ಲಿ ನಾವು ಮಗ್ಗಿಯನ್ನು ಬರೆಯೋಣ. 1 ಒಂದಲೇ 1, 1 ಎರಡಲೇ 2, 1 ಮೂರಲೇ 3, 1 ನಾಲ್ಕಲೇ 4, 1 ಐದಲೇ 5, 1 ಆರಲೇ 6, 1 ಏಳಲೇ 7, 1 ಎಂಟಲೇ 8, 1 ಒಂಬತ್ತಲೇ 9, 1 ಹತ್ತಲೇ 10. 2 ಒಂದಲೇ 2, 2 ಎರಡಲೇ 4, 2 ಮೂರಲೇ 6, 2 ನಾಲ್ಕಲೇ 8, 2 ಐದಲೇ 10, 2 ಆರಲೇ 12, 2 ಏಳಲೇ 14, 2 ಎಂಟಲೇ 16, 2 ಒಂಬತ್ತಲೇ 18, 2 10 20. 3 ಒಂದಲೇ 3, 3 ಎರಡಲೇ 6, 3 ಮೂರಲೇ 9, 3 ನಾಲ್ಕಲೇ 12, 3 ಐದಲೇ 15, 3 ಆರಲೇ 18, 3 ಏಳಲೇ 21, 3 ಎಂಟಲೇ 24, 3 ಒಂಬತ್ತಲೇ 27, 3 10 30. 4 ಒಂದಲೇ 4, 4 ಎರಡಲೇ 8, 4 ಮೂರಲೇ 12, 4 ನಾಲ್ಕಲೇ 16, 4 ಐದಲೇ 20, 4 ಆರಲೇ 24, 4 ಏಳಲೇ 28, 4 ಎಂಟಲೇ 32, 4 ಒಂಬತ್ತಲೇ 36, 4 10 40. 5 ಒಂದಲೇ 5, 5 ಎರಡಲೇ 10, 5 ಮೂರಲೇ 15, 5 ನಾಲ್ಕಲೇ 20, 5 ಐದಲೇ 25, 5 ಆರಲೇ 30, 5 ಏಳಲೇ 35, 5 ಎಂಟಲೇ 40, 5 ಒಂಬತ್ತಲೇ 45, 5 10 50. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.